ಹಾಯ್, ಇವತ್ತು ನಾನು ರಾಗಿ ದೋಸೆ ಮಾಡ್ತಾಯಿದ್ದೇನೆ. ದಿಢೀರೆಂದು ಮಾಡ್ತಕ್ಕಂಥ ರಾಗಿ ದೋಸೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು 80 ml ಕಪ್ಪಲ್ಲಿ ಒಂದು ಕಪ್ಪಷ್ಟು ರಾಗಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಒಂದು 80 ml ಕಪ್ಪಲ್ಲಿ ಇದು ಜವೆ ಗೋಧಿ ಹಿಟ್ಟು ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದರಲ್ಲಿ ಒಂದು ಅರ್ಧ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ನಾನು ಅದಕ್ಕೆ ಒಂದು ನಾಲ್ಕೈದು ಹನಿ ನೀರು ಹಾಕಿ ಸ್ವಲ್ಪ ಈ ಥರ ಚೆನ್ನಾಗಿ ಕರಗಿಸ್ಬಿಟ್ಟು ಹಿಟ್ಟಿಗೆ ಹಾಕ್ಕೊಳ್ತೇನೆ. ನಂತರ ಇದಕ್ಕೆ ಹಿಟ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಗಂಟುಗಳಿಲ್ಲದೆ ಇರೋ ಥರ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಈಗ ಈ ಥರ ದೋಸೆ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಕಲಿಸ್ಕೊಂಡಿದೆ. ಈಗ ದೋಸೆ ಮಾಡೋಣ ಬನ್ನಿ. ಈಗ ದೋಸೆ ಹಂಚು ಕಾದಿದೆ. ಇದಕ್ಕೆ ನಾವು ನೀರು ಹಾಕ್ಕೊಳ್ಬೇಕು, ಯಾಕಂದರೆ ಜಾಸ್ತಿ ಕಾದಿದ್ರೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಈಗ ನೀರು ಹಾಕ್ಕೊಂಡು ಈ ಥರ ದೋಸೆ ಹಿಟ್ಟು ಥರ ಹಾಕಿ, ಈ ಥರನೇ ದೋಸೆ ಹಿಟ್ಟು ಹೊಯ್ದಾಗೆ ಹೊಯ್ಕೊಳ್ಳೋದು. ದಿಢೀರಂತ ಕಲಿಸ್ಕೊಂಡಿರೋ ಹಿಟ್ಟದು, ಗೋಧಿ ಮತ್ತು ಅಕ್ಕಿ ಮತ್ತು ರಾಗಿ ಹಿಟ್ಟು ಹಾಕಿ. ಸೊ ಈ ಥರ ಮಾಡಿಬಿಟ್ಟು ಇದಕ್ಕೆ ಎಣ್ಣೆ ಬೇಕಂದರೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೋಬೋದು. ಸ್ವಲ್ಪ ಕ್ಯಾಪ್ ಹಾಕ್ಬಿಟ್ಟು ಬೇಯಿಸ್ತೇನೆ. ಈ ಥರ ಮುಚ್ಚಿ ಬೇಯಿಸ್ಕೊಳ್ಬೇಕು. ಈಗ ಇದು ದೋಸೆ ಆಗಿದೆ. ಒಂದು ಸರಿ ಉಲ್ಟ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊಳ್ತೇನೆ. ನೆನ್ನೆ ಅಂದರೆ ಅದೇನೋ ಕಾಲ್ ಮಾಡ್ತಾ ಇದ್ದಲ್ಲ. ಈಗ ಇದು ದೋಸೆ ಆಗಿದೆ, ಉಲ್ಟಾ ಹಾಕ್ಕೊಳ್ತೇನೆ. ಈಗ ದೋಸೆ ರೆಡಿ ಆಗಿದೆ. ಸೊ ದಿಢೀರೆಂದು ಮಾಡ್ತಕ್ಕಂಥ ರಾಗಿ ದೋಸೆ ರೆಡಿ ಆಗಿದೆ. ಇದನ್ನು ಮಾಡಲಿಕ್ಕೆ ಏನು ಒಂದು 10 ನಿಮಿಷನೂ ಸಾಕಾಗುತ್ತೆ. ಸೊ ನೀವು ಮನೇಲಿ ಇದೇ ಥರ ರಾಗಿ ದೋಸೆಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.